I P L twenty twenty six ಬಗ್ಗೆ ಕೆಲವೊಂದು ಟೀಮ್ಗಳ ಬಗ್ಗೆ ಇಂಟ್ರೆಸ್ಟಿಂಗ್, ಶಾಕಿಂಗ್ ಮತ್ತು ಸರ್ಪ್ರೈಸಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ, ಪ್ರತಿಯೊಂದು ಟೀಮಿನ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೇನೆ. ಸೊ ಟೈಮ್ ವೇಸ್ಟ್ ಮಾಡೋದೇ ಬೇಡ. ಫಸ್ಟ್ ಅಪ್ಡೇಟ್, ಸಂಜು ಬಾಬಾ ಇಂದ ಒಂದು ಬಿಗ್ ಸ್ಟೇಟ್ಮೆಂಟ್ ಬರ್ತಾ ಇದೆ. ಇ ಎಸ್ ಪಿ ಎನ್ ಕ್ರಿಕ್ ಇನ್ಫೋದವರು ನಿನ್ನೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಒಂದು ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸಂಜು ಸ್ಯಾಮ್ಸನ್ ಆರ್ ಆರ್ ಮ್ಯಾನೇಜ್ಮೆಂಟ್ ಗೆ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನೀವು ಕೋಚ್ ನ ಚೇಂಜ್ ಮಾಡ್ತೀರಾ ಅಥವಾ ಕ್ಯಾಪ್ಟನ್ ನ ಚೇಂಜ್ ಮಾಡ್ತೀರಾ ಅಥವಾ ಏನೇ ಚೇಂಜ್ ಮಾಡ್ಲಿ, ಬಟ್ ನನಗೆ ಮ್ಯಾಟರ್ ಆಗಲ್ಲ. ನಾನು ನೆಕ್ಸ್ಟ್ ಮಿನಿ ಆಕ್ಷನ್ ಗೆ ಹೋಗ್ಲೇಬೇಕು. ಆರ್ ಆರ್ ಟೀಮ್ ಅಲ್ಲಿ ನಾನು ಆಡಲ್ಲ ಅಂತೇಳಿ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತೇಳಿ ಇಲ್ಲಿ ನಮ್ಮ ಕ್ರಿಕ್ ಇನ್ಫೋದವರು, ಇ ಎಸ್ ಪಿ ಎನ್ ಕ್ರಿಕ್ ಇನ್ಫೋದವರು ಒಂದು ಬಿಗ್ ಹಿಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ನನ್ನ ಪ್ರಕಾರ ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ ಈ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಮಿನಿ ಆಕ್ಷನ್ ಗೆ ಹೋಗೋದು ಗ್ಯಾರಂಟಿ. ಮತ್ತು ನಿನ್ನೆ ಆ ಒಂದು ಇ ಎಸ್ ಪಿ ಎನ್ ಕ್ರಿಕ್ ಇನ್ಫೋದವರು ಇನ್ನೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಕೆ ಕೆ ಆರ್ ಮ್ಯಾನೇಜ್ಮೆಂಟ್ ಸಂಜುಗೆ ಅಪ್ರೋಚ್ ಮಾಡಿದ್ರು, ಬಟ್ ಆರ್ ಆರ್ ಮ್ಯಾನೇಜ್ಮೆಂಟ್ ಸಂಜು ಅವರ ಪ್ಲೇಸ್ಗೆ ಆಂಡ್ರೆ ರಸಲ್ ಅವ್ರನ್ನ ಡಿಮ್ಯಾಂಡ್ ಮಾಡಿದ್ರಂತ ಒಂದು ಅಪ್ಡೇಟ್ ನ ಕೊಟ್ಟಿದ್ದಾರೆ. ಬಟ್ ನನ್ನ ಪ್ರಕಾರ ಈ ಒಂದು ಡೀಲು ಆಗೋದಿಲ್ಲ. ಯಾಕೆಂದ್ರೆ ಇಲ್ಲಿ ಆಂಡ್ರೆ ರಸಲ್ ಅಂದ್ರೇನೆ K K R, K K R ಅಂದ್ರೇನೆ ರಸಲ್, ಆ ಒಂದು ಬಾಂಡ್ ಇದೆ. If suppose by mistake K K R management ಏನಾದ್ರು ನೀನು ಮಿನಿ ಆಕ್ಷನ್ ಗೆ ಹೋಗಪ್ಪ, ನಾವು ನಿಮ್ಮನ್ನ ರಿಲೀಸ್ ಮಾಡ್ತೀವಿ ಅಂತೇಳಿ ಏನಾದ್ರು ಬೈ ಮಿಸ್ಟೇಕ್ಲಿ ಹೇಳಿದ್ರೆ, ಡೆಫಿನೆಟ್ ಆಗಿ ಆ ಒಂದು ಮೂಮೆಂಟ್ ನಲ್ಲಿ ರಸಲ್ I P L ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡೋದು ಪಕ್ಕ. ಸೊ ಯಾಕೆಂದ್ರೆ ಆ ಒಂದು ಬಾಂಡ್ ಇದೆ ಕೆ ಕೆ ಆರ್ ಮತ್ತು ರಸಲ್ ನಡುವೆ. ಈಗ ಕೆಲವೊಬ್ರು I P L fans ಗೆ ಕ್ವಶನ್ ಬರಬಹುದು, ಏನು ಗುರು, ಸಂಜು ಸ್ಯಾಮ್ಸನ್ ಅವರ ಬಗ್ಗೆ ದಿನಕ್ಕೊಂದು ಅಪ್ಡೇಟ್ಸ್ ನ ಕೊಡ್ತಾ ಇದೀಯಾ? ಸಂಜು ಸ್ಯಾಮ್ಸನ್ ಆರ್ ಆರ್ ಟೀಮ್ ಅಲ್ಲಿ ಇರ್ತಾರೆ, ಸಂಜು ಸಿ ಎಸ್ ಕೆ ಹೋಗ್ತಾರೆ, ಸಂಜು ಕೆ ಕೆ ಆರ್ ಗೆ ಹೋಗ್ತಾರೆ ಅಂತೇಳಿ ದಿನಕ್ಕೊಂದು ಅಪ್ಡೇಟ್ಸ್ ನ ಕೊಡ್ತಾ ಇದೆ ಅಂತೇಳಿ ಕ್ವಶನ್ ನ ಕೇಳಬಹುದು. ಆಬ್ವಿಯಸ್ಲಿ ನಾನು ಇದಕ್ಕೆ ಅಗ್ರಿ ಮಾಡ್ತೀನಿ. ಈ ಒಂದು ರಿಪೋರ್ಟ್ಸ್ ನನ್ನ ಓನ್ ಇಂದ ಇರುವಂತಹ ರಿಪೋರ್ಟ್ಸ್ ಎಲ್ಲ, E S P N Crick Info ಆಗ್ಲಿ ಮತ್ತು ಟೈಮ್ಸ್ ಆಫ್ ಇಂಡಿಯಾ ಆಗ್ಲಿ, ಸೊ ಇವು ಏನು ರಿಪೋರ್ಟ್ಸ್ ಕೊಡ್ತವೆ, ಆ ರಿಪೋರ್ಟ್ಸ್ ನ ನಿಮ್ ಮುಂದೆ ಶೇರ್ ಮಾಡೋದು ನನ್ನ ಜವಾಬ್ದಾರಿ. ಅದು ಏನಾಗ್ಲಿ, ಇನ್ನು ಸ್ಟಿಲ್ ಎರಡು ಮಂತ್, ಇನ್ನು ಎರಡು ತಿಂಗಳ ಟೈಮ್ ಬಾಕಿ ಇದೆ. ನವೆಂಬರ್ ಮಂತ್ ಅಲ್ಲಿ ಎಲ್ಲಾ ಟೀಮ್ದವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಆಕ್ಚುಲಿ ಸಂಜು ಸ್ಯಾಮ್ಸನ್ಗೆ ಟ್ರೇಡ್ ಮಾಡಿದಾರಾ ಅಥವಾ ಸಂಜು ಸ್ಯಾಮ್ಸನ್ ಮಿನಿ ಆಕ್ಷನ್ಗೆ ಹೋಗ್ತಾರೆ ನಮಗೊಂದು ಕ್ಲಾರಿಟಿ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಬೇಕು ಅಷ್ಟೇ. ಬಟ್ ಆಸ್ ಪರ್ ನಾವು ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ, ಇ ಎಸ್ ಪಿ ಎನ್ ಕ್ರಿಕ್ ಇನ್ಫೋದವರ ಆ ಒಂದು ರಿಪೋರ್ಟ್ ನ ಪ್ರಕಾರ ಸಂಜು ಸ್ಯಾಮ್ಸನ್ ಹೈ ಪ್ರೊಫೈಲ್ ಇರುವಂತಹ ಟೀಮ್ಗೆ ಜಾಯಿನ್ ಆಗೋಕೆ ರೆಡಿ ಅಂತೇಳಿ ಸಂಜು ಸ್ಯಾಮ್ಸನ್ ಅವರ ಬಗ್ಗೆ ಅಪ್ಡೇಟ್ ಇದೆ. ಬಟ್ ಹೈ ಪ್ರೊಫೈಲ್ ಅಂತ ಹೇಳಿದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ rcb ಆಗ್ಲಿ, csk ಆಗ್ಲಿ, ಅಥವಾ ಕೆ ಕೆ ಆರ್ ಆಗ್ಲಿ, ಅಥವಾ ಮುಂಬೈ ಇಂಡಿಯನ್ಸ್ ಆಗ್ಲಿ, ಈ ನಾಲ್ಕು ಟೀಮ್ದವರು ಹೈ ಪ್ರೊಫೈಲ್ ಟೀಮ್ದವರು ಈ ಒಂದು ಟೀಮ್ ಅಲ್ಲಿ ಸಂಜು ಸ್ಯಾಮ್ಸನ್ ಜಾಯಿನ್ ಆಗೋಕೆ ಇಂಟ್ರೆಸ್ಟ್ ನ ತೋರಿಸ್ತಾ ಇದ್ದಾರೆ. ಬಟ್ ಅದೇನಾಗ್ಲಿ ಮುಂದೆ ನಮಗೆ ಕ್ಲಾರಿಟಿ ಬರುತ್ತೆ, ಅಲ್ಲಿವರೆಗೆ ವೇಟ್ ಮಾಡೋಣ. ನೆಕ್ಸ್ಟ್ ನಾವು ಇಲ್ಲಿ csk team ಇಂದ ಒಂದು ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ csk ಮತ್ತು ಡಿ ಸಿ ನಡುವೆ ಒಂದು ಟ್ರೇಡ್ ಆಗುವಂತಹ ಚಾನ್ಸ್ ಇದೆ. ಡಿ ಸಿ ಅವರು csk ಗೆ ಟ್ರೇಡ್ ಪ್ರಪೋಸಲ್ ನ ಕಳಿಸಿದಾರಂತೆ. ಯಾರಿಗಪ್ಪ ಅಂದ್ರೆ ನಥನ್ ಎಲ್ಲಿಸ್ ಅವರಿಗೆ. ಆದ್ರೆ ಇಲ್ಲಿ csk team ಆ ಒಂದು ಟ್ರೇಡ್ ಮೇಲೆ ಇಂಟ್ರೆಸ್ಟ್ ನ ತೋರಿಸಿಲ್ಲ ಆಸ್ ಪರ್ ನಾವು. ಯಾಕೆಂದ್ರೆ csk ಮತ್ತು ಡಿ ಸಿ ಸದ್ಯ ಬ್ಯುಸಿ ಆಗಿದ್ದಾರೆ. Next S A twenty mega auction ಇದೆ, ಅದು ಸೆಪ್ಟೆಂಬರ್ ಒಂಬತ್ತಕ್ಕೆ ಮೆಗಾ ಆಕ್ಷನ್ ಇದೆ. ಆ ಮೆಗಾ ಆಕ್ಷನ್ ಗೋಸ್ಕರ ಸೊ ಪ್ರೀ ಪ್ಲಾನ್ ಮಾಡ್ತಾ ಇದ್ದಾರೆ. ಒನ್ಸ್ ಈ ಒಂದು ಮೆಗಾ ಆಕ್ಷನ್ ಯಾವಾಗ ಕಂಪ್ಲೀಟ್ ಆಗುತ್ತೋ ಇಮಿಡಿಯೇಟ್ ಆಗಿ ಮತ್ತೆ ಡಿ ಸಿ ಮತ್ತು csk ಆ ಒಂದು ಟ್ರೇಡ್ ಡಿಸ್ಕಷನ್ ಆಗುವಂತ ಚಾನ್ಸ್ ಇದೆ. ಬಟ್ ನೋಡಬೇಕು csk management Nathan ಎಲ್ಲಿಸ್ಗೆ ಟ್ರೇಡ್ ಮಾಡೋಕೆ ರೆಡಿ ಇದ್ದಾರಾ ಅಥವಾ ಇಲ್ಲ ಅಂತೇಳಿ. ಸೊ ಇದ್ರ ಬಗ್ಗೆ ಏನೇ ಇನ್ಫಾರ್ಮೇಶನ್ ಬಂದ್ರು ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ, ಆ ಅಪ್ಡೇಟ್ ನ ಶೇರ್ ಮಾಡ್ತೀನಿ. ಜಸ್ಟ್ ಟಚ್ ಅಲ್ಲಿ ಅಷ್ಟೇ. ಸೊ ನೆಕ್ಸ್ಟ್ ಇಲ್ಲಿ ಇ ಎಸ್ ಪಿ ಎನ್ ಕ್ರಿಕ್ ಇನ್ಫೋದವರು ಅಲ್ಲಿ ಒಬ್ಬ ರೈಟರ್ ಆಗಿರುವಂತಹ ನಾಗರಾಜರು ಒಂದು ಬಿಗ್ ಹಿಂಟ್ ಅನ್ನು ಕೊಟ್ಟಿದ್ದಾರೆ. C S K all set next mini auction ಅಲ್ಲಿ ಕ್ಯಾಮರನ್ ಗ್ರೀನ್ ಗೆ ಬೈ ಮಾಡೋದ್ರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ನ ತೋರಿಸ್ತಾ ಇದ್ದಾರೆ ಅಂತೇಳಿ ಒಂದು ಬಿಗ್ ಹಿಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಇದರ ಪ್ರಕಾರ ಅಂದ್ರೆ ಇ ಎಸ್ ಪಿ ಎನ್ ಕ್ರಿಕ್ ಇನ್ಫೋದರ ಆ ಒಂದು ರೈಟರ್ ನ ಪ್ರಕಾರ, ನಾಗರಾಜರ ಪ್ರಕಾರ ಡೆಫಿನೆಟ್ ಆಗಿ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ csk management Cameron Green ಗೆ ಬೈ ಮಾಡೋದು ಪಕ್ಕ. But csk management ಅಷ್ಟೆಲ್ಲ, ಸಾಕಷ್ಟು I P L team ದವರು ಇವರಿಗೆ ಟಾರ್ಗೆಟ್ ಮಾಡ್ತಾರೆ. ಬಟ್ ನೋಡ್ಬೇಕು ಫೈನಲಿ ಕ್ಯಾಮರನ್ ಗ್ರೀನ್ ಯಾವ ಟೀಮ್ಗೆ ಹೋಗ್ತಾರೆ ಅಂತೇಳಿ. ಸೊ csk ಬೇಕು ಆ ಒಂದು ನಂಬರ್ ಸಿಕ್ಸ್ ಆ ಒಂದು ಸ್ಲಾಟ್ ಅಲ್ಲಿ ಒಂದು ಪವರ್ ಹಿಟರ್ ನ ಅವಶ್ಯಕತೆ ಇದೆ, ಆಸ್ ವೆಲ್ ಆಸ್ ಒಂದು ಬಾಲರ್ ನ ಅವಶ್ಯಕತೆ. ಆ ಕೆಲಸವನ್ನು ಕ್ಯಾಮರನ್ ಗ್ರೀನ್ ಮಾಡ್ತಾರೆ. ಬಟ್ ಗ್ರೀನ್ ಯಾವ ಟೀಮ್ಗೆ ಹೋಗ್ತಾರೆ ಅದು ಒಂದು ಬಿಗ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಆಗಿದೆ. ಯಾಕೆಂದ್ರೆ ಎಲ್ಲಾ ಟೀಮ್ದವರು ಗ್ರೀನ್ ಗೆ ಟಾರ್ಗೆಟ್ ಮಾಡ್ತಾರೆ, ಅವರದಾದಂತ ಒಂದು ಸ್ಟ್ರಾಟಜಿಕ್ ಮೇಲೆ ಅವರು ಮಿನಿ ಆಕ್ಷನ್ ಗೆ ಬರ್ತಾರೆ. ಬಟ್ ಫೈನಲ್ ಬಿಡ್ ಗ್ರೀನು ಯಾವ ಟೀಮ್ಗೆ ಹೋಗ್ತಾರೆ ಅದು ಒಂದು ಬಿಗ್ ಕ್ವಶನ್ ಅಷ್ಟೇ. ನೆಕ್ಸ್ಟ್ ಅಪ್ಡೇಟ್ ನ್ಯೂಸ್ ಟ್ವೆಂಟಿ ಫೋರ್ ಗೆ mister three sixty A B D ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನನ್ನ ಹಾರ್ಟ್ rcb ಯಲ್ಲಿದೆ, ಫ್ಯೂಚರ್ ಅಲ್ಲಿ rcb team ಬಿಟ್ಟು ಬೇರೆ ಯಾವುದೇ I P L team ಅಲ್ಲಿ ಕೆಲಸ ಮಾಡಲ್ಲ, one and only R C team ಅಲ್ಲಿ ಮಾತ್ರ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅದು ಪ್ರತಿಯೊಬ್ಬ rcb fans ಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ I P L fans ಗೆ ಗೊತ್ತಿರೋದು ಎ ಬಿ ಡಿ ಅವರು rcb team ಬಿಟ್ಟು ಬೇರೆ ಯಾವ ಟೀಮ್ ಅಲ್ಲಿ ಕೆಲಸ ಮಾಡಲ್ಲ, ಅದು ಗೊತ್ತು. ಆದ್ರೆ ಯಾವಾಗ ಸೊ ಲಾಸ್ಟ್ ಒಂದು ಮೂರ್ ನಾಲ್ಕು ವರ್ಷದಿಂದ ಇದೇ ಒಂದು ಡಿಸ್ಕಷನ್ ಆಗ್ತಿದೆ. Mister three sixty A B D ಅವರು ಮತ್ತೆ R C B team ಅಲ್ಲಿ ಆಸ್ ಎ ಮೆಂಟರ್ ಅಥವಾ ಆಸ್ ಎ ಕೋಚ್ ಅಥವಾ ಆಸ್ ಎ ಬ್ಯಾಟಿಂಗ್ ಕೋಚ್ ಆಗಿ ಯಾವಾಗ ಬರ್ತಾರೆ ಅಂದ್ರೆ ಸಾಕಷ್ಟು R C B fans ಕಾಯ್ತಾ ಇದ್ದಾರೆ. ಬಟ್ ಆ ಟೈಮ್ ಸ್ಟಿಲ್ ಇನ್ನೂ ಬಂದಿಲ್ಲ. ಯಾವಾಗ ಬರುತ್ತೆ ಅಂತೇಳಿ ಪ್ರತಿಯೊಬ್ಬ R C B fans ಕಾಯ್ತಾ ಇದ್ದಾರೆ. ಇಲ್ಲಿ mister three sixty A B D ಅವರು R C ಬಿಯ ಆ ಒಂದು ಡಗ್ಔಟ್ ಅಲ್ಲಿ ಯಾವುದೇ ಒಂದು ರೂಲಲ್ಲಿ ಅವರು ಕೆಲಸ ಮಾಡಿದ್ರೆ ಆ ಮ್ಯಾಜಿಕ್ ಬೇರೆ. ಸೊ ಕಾಂಟ್ ವೇಟ್, ಕಾಯ್ತಿದ್ವಿ. ಬಟ್ ಮೇ ಬಿ ನೆಕ್ಸ್ಟ್ ವರ್ಷ ಆಗಿರ್ಬೋದು, I P L twenty twenty seven ಆಗಿರ್ಬೋದು ಅಥವಾ I P L twenty twenty eight ಆಗಿರ್ಬೋದು. ಬಟ್ ಸ್ಟಿಲ್ ಪ್ರತಿಯೊಬ್ಬ R C B fans ಕಾಯ್ತಿದ್ರೆ mister three sixty A B D ಅವರಿಗೋಸ್ಕರ. ಸೊ ಪ್ರತಿಯೊಬ್ಬ R C B fans A B D ಅವರ ಎಂಟ್ರಿಗೋಸ್ಕರ ಯಾರೆಲ್ಲ ಫ್ಯಾನ್ಸ್ ಕಾಯ್ತಿದ್ದಾರಾ, ಒಂದು ಸಲ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ I P L twenty twenty six ಬಗ್ಗೆ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನೇ ಡೌಟ್ ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.